Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು, ವನ್ಯಪ್ರಾಣಿ ಪಕ್ಷಿಧಾಮಗಳ ಬಗ್ಗೆ ನೋಡೋಣ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಸ್ಥಾಪಿತವಾದ ವರ್ಷ 1974, 104 ಚದರ್ ಕಿಲೋಮೀಟರ್ಗಳು ವಿಸ್ತೀರ್ಣ, ಜಿಲ್ಲೆ ಬೆಂಗಳೂರು ಗ್ರಾಮಾಂತರ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಸ್ಥಾಪಿತವಾದ ವರ್ಷ 1974, 874 ಚದರ್ ಕಿಲೋಮೀಟರ್, ಚಾಮರಾಜನಗರ. ರಾಜೀವ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ 1988 ಸ್ಥಾಪಿತವಾದ ವರ್ಷ, 640 ಚದರ್ ಕಿಲೋಮೀಟರ್, ಕೊಡಗು ಜಿಲ್ಲೆ. ನಗು ವನ್ಯಪ್ರಾಣಿ ಧಾಮ ಸ್ಥಾಪಿತವಾದ ವರ್ಷ 1974, 30.32 ಚದರ್ ಕಿಲೋಮೀಟರ್, ಮೈಸೂರು ಜಿಲ್ಲೆ. ಮೇಲುಕೋಟೆ ದೇವಸ್ಥಾನ ವನ್ಯಪ್ರಾಣಿ ಧಾಮ 1974, 49.82 ಚದರ್ ಕಿಲೋಮೀಟರ್, ಮಂಡ್ಯ ಜಿಲ್ಲೆ. ಶರಾವತಿ ತಪ್ಪಲು ವನ್ಯಪ್ರಾಣಿಧಾಮ 1974, 431.23 ಚದರ್ ಕಿಲೋಮೀಟರ್, ಶಿವಮೊಗ್ಗ ಜಿಲ್ಲೆ. ಶೆಟ್ಟಿಹಳ್ಳಿ ವನ್ಯಪ್ರಾಣಿಧಾಮ 1974, 395 ಚದರ್ ಕಿಲೋಮೀಟರ್, ಶಿವಮೊಗ್ಗ ಜಿಲ್ಲೆ. ಮೂಕಾಂಬಿಕಾ ವನ್ಯಪ್ರಾಣಿಧಾಮ 1974 ಸ್ಥಾಪಿತವಾದ ವರ್ಷ, 247 ಚದರ್ ಕಿಲೋಮೀಟರ್, ದಕ್ಷಿಣ ಕನ್ನಡ ಜಿಲ್ಲೆ. ಬ್ರಹ್ಮಗಿರಿ ವನ್ಯಪ್ರಾಣಿಧಾಮ 1974, 181 ಚದರ್ ಕಿಲೋಮೀಟರ್, ಕೊಡಗು ಜಿಲ್ಲೆ. ರಾಣೆಬೆನ್ನೂರು ವನ್ಯಪ್ರಾಣಿಧಾಮ 1974 ಸ್ಥಾಪಿತವಾದ ವರ್ಷ, 119 ಚದರ್ ಕಿಲೋಮೀಟರ್, ಹಾವೇರಿ ಜಿಲ್ಲೆ. ತಲಕಾವೇರಿ ವನ್ಯಪ್ರಾಣಿಧಾಮ 1987 ಸ್ಥಾಪಿತವಾದ ವರ್ಷ, 105 ಚದರ್ ಕಿಲೋಮೀಟರ್, ಕೊಡಗು ಜಿಲ್ಲೆ. ಅಂಶಿ ರಾಷ್ಟ್ರೀಯ ಉದ್ಯಾನವನ 1987 ಸ್ಥಾಪಿತವಾದ ವರ್ಷ, 250 ಚದರ್ ಕಿಲೋಮೀಟರ್, ಉತ್ತರ ಕನ್ನಡ ಜಿಲ್ಲೆ. ಘಟಪ್ರಭಾ ಪಕ್ಷಿಧಾಮ 1974 ಸ್ಥಾಪಿತವಾದ ವರ್ಷ, 30 ಚದರ್ ಕಿಲೋಮೀಟರ್, ಬೆಳಗಾವಿ ಜಿಲ್ಲೆ. ಗುಡವಿ ಪಕ್ಷಿಧಾಮ 1989 ಸ್ಥಾಪಿತವಾದ ವರ್ಷ, 0.73 ಚದರ್ ಕಿಲೋಮೀಟರ್, ಶಿವಮೊಗ್ಗ ಜಿಲ್ಲೆ. ಆದಿಚುಂಚನಗಿರಿ ನವಿಲುಧಾಮ 1981 ಸ್ಥಾಪಿತವಾದ ವರ್ಷ, 0.84 ಚದರ್ ಕಿಲೋಮೀಟರ್, ಮಂಡ್ಯ ಜಿಲ್ಲೆ. ಬಿಳಿಗಿರಿ ರಂಗಸ್ವಾಮಿ ದೇವಸ್ಥಾನ ವನ್ಯಪ್ರಾಣಿಧಾಮ 1987 ಸ್ಥಾಪಿತವಾದ ವರ್ಷ, 539 ಚದರ್ ಕಿಲೋಮೀಟರ್, ಚಾಮರಾಜನಗರ.
ದಾಂಡೇಲಿ ವನ್ಯಪ್ರಾಣಿಧಾಮ ಸ್ಥಾಪಿತವಾದ ವರ್ಷ 1987, 843 ಚದರ ಕಿಲೋಮೀಟರ್, ಉತ್ತರ ಕನ್ನಡ ಜಿಲ್ಲೆ. ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ 1987 ಸ್ಥಾಪಿತವಾದ ವರ್ಷ, 843 ಚದರ ಕಿಲೋಮೀಟರ್, ಮಂಡ್ಯ ಜಿಲ್ಲೆ. ರಂಗನತಿಟ್ಟು ಪಕ್ಷಿಧಾಮ 1940 ಸ್ಥಾಪಿತವಾದ ವರ್ಷ, 0.67 ಚದರ ಕಿಲೋಮೀಟರ್, ಮಂಡ್ಯ ಜಿಲ್ಲೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಸ್ಥಾಪಿತವಾದ ವರ್ಷ 1987, 600.32 ಚದರ ಕಿಲೋಮೀಟರ್, ಚಿಕ್ಕಮಗಳೂರು ಜಿಲ್ಲೆ. ಸೋಮೇಶ್ವರ ವನ್ಯಪ್ರಾಣಿಧಾಮ 1974 ಸ್ಥಾಪಿತವಾದ ವರ್ಷ, 88 ಚದರ ಕಿಲೋಮೀಟರ್, ದಕ್ಷಿಣ ಕನ್ನಡ ಜಿಲ್ಲೆ. ಪುಷ್ಪಗಿರಿ ವನ್ಯಪ್ರಾಣಿಧಾಮ 1974 ಸ್ಥಾಪಿತವಾದ ವರ್ಷ, 102 ಚದರ ಕಿಲೋಮೀಟರ್, ಕೊಡಗು ಜಿಲ್ಲೆ.